ಸೊ ಒಂದು ಲೈಟ್ ವೈಟು, ಇನ್ನೊಂದು ಹಾರ್ಡ್. ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮುಜೀಬ್. ಇನ್ನೊಂದು ವಿಡಿಯೋಗೆ ನಿಮಗೆ ಎಲ್ರಿಗೂ welcome ಮಾಡ್ತಾ ಇದ್ದೀನಿ. ಇವತ್ತು ನಾನು ಟ್ಯಾಕಲ್ ಹೌಸ್ಗೆ ಬಂದಿದ್ದೀನಿ. ಏನಕ್ಕಪ್ಪ ಬಂದಿದ್ದೀನಿ ಅಂದರೆ, ಹೊಸ ಪ್ರಾಡಕ್ಟ್ ಬಂದಿದೆ ಟ್ಯಾಕಲ್ ಹೌಸಲ್ಲಿ. ಅದೇನು ಪ್ರಾಡಕ್ಟ್ ಅಂದರೆ fishingrod holder. ನಾನು ತೋರಿಸ್ತೀನಿ ಹೇಗಿರುತ್ತೆ ಅಂತ. ಇವಾಗ ನೀವು fishing ಮಾಡುವಾಗ ರಾಡ್ನ ನೀವು ಏನು ಮಣ್ಣಲ್ಲಿ ಚುಚ್ಬಿಡ್ತೀರಾ, ಇಲ್ಲಾಂದರೆ ಗಿಡ ಕಡ್ಡಿ ಅದೇನಾದರೂ ಸಪೋರ್ಟ್ಗೋಸ್ಕರ ನೀವು ಅಲ್ಲಿ ಚುಚ್ಬಿಟ್ಟು ಇಟ್ಬಿಡ್ತೀರಾ. ಸೊ ಅದಕ್ಕೋಸ್ಕರ ಒಂದು ಸೂಪರಾಗಿ ಪ್ರಾಡಕ್ಟ್ ಬಂದಿದೆ. ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ಅದು ಇವಾಗ ಇಂಡಿಯಾದಲ್ಲಿ ಬಂದಿದೆ. ನಾನು ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಸ್ಟಾಕ್, ಹೊಸ ಸ್ಟಾಕ್ ಬಂದಿದೆ ನೋಡಿ. ಇದೆ ಆ ಪ್ರಾಡಕ್ಟ್. ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ನೋಡಿ, ಸ್ಪ್ರಿಂಗ್ ಟೈಪ್ ಇದೆ. ಇದು ಒಂದು ನೀವು ಮಣ್ಣಲ್ಲಿ ಮೌಂಟ್ ಮಾಡಿಬಿಟ್ಟು ಗಟ್ಟಿಯಾಗಿ ಹಂಗೆ ಇಟ್ಕೊಂಡ್ಬಿಟ್ರೆ, ರಾಡ್ ಇಲ್ಲ ಹಾಕಿ ಚುಚ್ಬಿಟ್ರೆ ಅದು ಹಂಗೆ ಕರೆಕ್ಟಾಗಿ ನಿಲ್ಲುತ್ತೆ. ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ಕೊಡ್ತೀನಿ fishing ರಾಡ್ನ. ನಾನು fishing rod ತೊಗೊಂಡೆ. ಸೊ ಇವಾಗ ನೀವು ನೆಲದಲ್ಲಿ ಚುಚ್ತೀರಲ್ಲ, ಮೌಂಟ್ ಮಾಡಿದ ತಕ್ಷಣ, ಅಂದರೆ ಈ ಮೌಂಟ್ನ ನೀವು ಮುಕ್ಕಾಲ್ ಭಾಗ ಅಥವಾ ಇಲ್ಲಿ ಫುಲ್ಲು ಇಷ್ಟುವರೆಗೂ ನೀವು ನೆಲದಲ್ಲಿ ಒಳಗಡೆನ ಚುಚ್ಬಿಡ್ಬೋದು. ಅಥವಾ ಯಾವುದೇ ಗಟ್ಟಿ ನೆಲ ಆಗಲಿ, ತ್ಯಾವ ಆಗಲಿ, ಸೊ ಇದ್ರಲ್ಲಿ ನಡೆಯುತ್ತೆ. ಸೊ ನೀವು ಏನು ಮಾಡಬೇಕು, ಮುಕ್ಕಾಲ್ ಭಾಗ ಅಥವಾ ಇದು ಫುಲ್ಲು ನೀವು ಮೌಂಟ್ ಮಾಡಿದ ತಕ್ಷಣ ನೋಡಿ, ಈ ಥರ ನೀವು ರಾಡ್ನ ಇಟ್ಬಿಡಿ. ಸ್ಟ್ರೇಟ್ ಟು ಸ್ಟ್ರೇಟ್ ಇರುತ್ತೆ ನೋಡಿ, ನೋಡ್ಬೋದು ನೀವು. ಇದು ಸ್ಟ್ರೇಟ್ ಟು ಸ್ಟ್ರೇಟ್ ಇದೆ. ಸೊ ಇದು ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ. ಸೊ ಒಂದ್ಸತಿ ಮೀನು ತಗ್ಲಾಕೊಂಡ್ರೆ ಇವಾಗ ನಿಮಗೆ ಅರ್ಥ ಆಗುತ್ತೆ. ಸೊ ಅವಾಗ ಶೇಕ್ ಆಗುತ್ತೆ ಇದು. ಸೊ ಇದು ಬಂದು ನೋಡಿ, ಈ ಥರ ಇರುತ್ತೆ. ಇದು ಸ್ಪ್ರಿಂಗ್ ಟೈಪ್ ಇರುತ್ತೆ ನೋಡಿ. ಈ ಥರ ಒಳ್ಳೆ ಪ್ರಾಡಕ್ಟ್ ಇದೆ. ಇದು ನಮ್ಮ ಟ್ಯಾಕಲ್ ಹೌಸಲ್ಲಿ ಅತಿ ಕಡಿಮೆ ಬೆಲೆಗೆ ನಾವು ಇವಾಗ ಸೇಲ್ ಮಾಡ್ತಾ ಇದ್ದಾರೆ ಟ್ಯಾಕಲ್ ಹೌಸ್ ಅವರು. ಎಷ್ಟಂದ್ರೆ 220 ರೂಪಾಯಿ ಮಾತ್ರ. ಸೊ ನಿಮಗೆ ಬೇಕಂದ್ರೆ ನೀವು ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ ವಿಡಿಯೋದಲ್ಲಿ, ವಾಟ್ಸಪ್ ಮಾಡಿ. ಸೊ ಈ ಪ್ರಾಡಕ್ಟನ್ನ ಪಡೆದುಕೊಳ್ಳಿ. ಸೊ ನಾವು ಎಲ್ಲ ಆಲ್ ಓವರ್ ಇಂಡಿಯಾ, ಕರ್ನಾಟಕ ನಾವು ಇದನ್ನ ಕೊರಿಯರ್ ಮಾಡ್ತೀವಿ. ಸೊ ಬೇಗ ಆರ್ಡರ್ ಮಾಡ್ಕೊಳ್ಳಿ ಗೆಳೆಯರೆ. ಸೊ ಹಾಗೆ ಇದೊಂದು ಪ್ರಾಡಕ್ಟ್ ಇದು fishing ರಾಡ್ದು. ಸೊ ಇದೇ ತರ ಇನ್ನೊಂದು ಟೈಪ್ ಬಂದಿದೆ fishing ರಾಡ್ಗೋಸ್ಕರ. ಸೊ ಬನ್ನಿ ತೋರಿಸ್ತೀನಿ ಅದು. ನೋಡಿ, ಇಲ್ಲಿ ಫುಲ್ ಸ್ಟಾಕ್ ಬಂದಿದೆ ಟ್ಯಾಕಲ್ ಹೌಸಲ್ಲಿ. ಸೊ ಅದೇ ಈ ಪ್ರಾಡಕ್ಟು ನೋಡಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ, ಕ್ಯಾರಿ ಮಾಡೋದಕ್ಕೆ ತುಂಬ ಸೂಪರ್ ಆಗಿರುತ್ತೆ ಈ ಪ್ರಾಡಕ್ಟು. ಸೊ ಇದು ನೋಡಿ, ಈ ಥರ ಕಾಣಿಸುತ್ತೆ ನಿಮಗೆ ಇದು. ಸೊ ಇದು ಕೂಡ ನೆಲದಲ್ಲಿ ನಾವು ಚುಚ್ಬಿಟ್ಟು ಮೌಂಟ್ ಮಾಡಿಬಿಟ್ಟು ಆರಾಮಾಗಿ ನೀವು ನಿಲ್ಸ್ಕೊಂಡ್ಬಿಟ್ಟು, ಯಾವ ಫ್ಲೆಕ್ಸಿಬಿಲಿಟಿ ತುಂಬ ಚೆನ್ನಾಗಿದೆ ಇದು. ನೀವು ಕ್ಯಾರಿ ಮಾಡೋದಕ್ಕಾಗಲಿ, ಚುಚ್ಚೋದಕ್ಕಾಗಲಿ. ಮತ್ತೆ ನೋಡಿ ಇದು ಅಡ್ಜಸ್ಟಬಲ್ ನೋಡಿ, ಇಲ್ಲಿ ಅಡ್ಜಸ್ಟಬಲ್ ಕೂಡ ನೀವು ಮಾಡ್ಕೋಬೋದು ಇದನ್ನ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಒಂದು ಹುಕ್ ಇದೆ, ಲಾಕ್ ಥರ ಇದೆ. ಸೊ ಇದು ರೊಟೇಟ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಎಷ್ಟು ಹೈಟ್ ಬೇಕಾದರೆ ಅಷ್ಟನ್ನ ನೀವು ಹೈಟ್ ಮಾಡಿಕೊಂಡು ಟೈಟ್ ಮಾಡ್ಕೊಂಡ್ರೆ ಆಗುತ್ತೆ. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ಪ್ರಾಡಕ್ಟ್ ಮಾತ್ರ. ನೋಡಿ ಎಷ್ಟು ಉದ್ದ ನೀವು ಮಾಡ್ಕೋಬೋದು ಅಂದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಸೊ ಈ ಪ್ರಾಡಕ್ಟು ಟ್ಯಾಕಲ್ ಹೌಸಲ್ಲಿ ಬಂದಿದೆ. ಸೊ ನಿಮಗೆ ಇದು ಸೊ ಈ ಪ್ರಾಡಕ್ಟ್ನ ಬೆಲೆ ಟ್ಯಾಕಲ್ ಹೌಸಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ 150 ರೂಪಾಯಿ ಮಾತ್ರ ಇದು ಸಿಗುತ್ತೆ ನಿಮಗೆ. ಇದು ಬಂದ್ಬಿಟ್ಟು second type of rod holder ಇದು. ಸೊ ಫ್ರೆಂಡ್ಸ್, ಬೇಗ ಬೇಗ ಮೆಸೇಜ್ ಮಾಡಿ. ಮತ್ತು ಈ ಎರಡು ಟೈಪ್ ಇದೆ, ಸೊ ಇದನ್ನು ಪಡೆದುಕೊಳ್ಳಿ. ಸೊ ಒಂದು ಲೈಟ್ ವೈಟು, ಇನ್ನೊಂದು ಹಾರ್ಡ್. ಸೊ 220 ರೂಪಾಯಿ, ಇದು 150 ರೂಪಾಯಿ. ಸೊ ನಿಮ್ಮ ಚಾಯ್ಸ್, ಬನ್ನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಪ್ರಾಡಕ್ಟ್ ಯಾವ್ದು ಬಂದಿದೆ ಟ್ಯಾಕಲ್ ಹೌಸಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಸೊ ಪ್ಲೀಸ್ ನನ್ನ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ವಾಟ್ಸಪ್ಪಲ್ಲಿ ಈ ಪ್ರಾಡಕ್ಟ್ನ ಪಡೆದುಕೊಳ್ಳಿ. Thank you.